ಮಹಾರಾಜರಿಗೆ ನಮೋ ನಮಃ.
ಒಳ್ಳೆಯದು.
ನಿಮ್ಮ ಅರಮನೆ ಆಳು ನಾನು.
ಗೊತ್ತು.
ಎರಡು ಮಾತಾಡ್ಲಿಕ್ಕೆ ಅವಕಾಶ ಉಂಟೆ?
ಮುಕ್ತ ಅವಕಾಶ.
ಧನ್ಯವಾದ.
ಇಲ್ಲೇ ನೀನ್ ಮಾತಾಡ್ದೆ ಮತ್ತೆ ಯಾರು ಮಾತಾಡೋದು? ಮಾತಾಡೋದು ನೀನು.
ನೀ ಅಂತ ಕೆಳಗೆ ಸಿಕ್ಕಿರೋದು ಅಲ್ಲಿ?
ನೀನು ಮಾತಾಡಿದ ಕಡಿಮೆ ಆದ್ರೆ ನಾನು ಮಾತಾಡ್ತೀನಿ.
ಯಾರು ನೀನಾ?
ಹಾ,
ನಾನು ವರ್ತಮಾನ ಸಿಗ್ತಾ ಉಂಟು, ನನ್ನಿಂದ ನೀನೇ ಹೆಚ್ಚು ಮಾತಾಡ್ತೇನೆ ಈಗ.
ಹಾಗೇನಿಲ್ಲ.
ಹಾ, ಇರ್ಲಿ. ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಶುಭವಾಗಲಿ ಮಗು.
ಹಾ, ನಮ್ಮ ಅಜ್ಜ ಇವ. ಶುಭವಾಗಲಿ ಮಗು.
ಹೌದು, ಅದು ನಿನಗೆ.
ಬಾಲ
ಯಾವ ಬಾಲ? ಬೇತ್ರಿ ಬಾಲ, ಹಿರಂಜಲ್ ಬಾಲ?
ಏನಪ್ಪ
ಏನಪ್ಪ ಹೇಳ್ತೇನಪ್ಪ, ಈ ಮುಖದ ಪರಿಚಯ ಆಗ್ತದೇನಪ್ಪ?
ಹೇಳು. ಪ್ರತಿನಿತ್ಯವೂ ಲಕ್ಷಾಂತರ ಜನರನ್ನ ನೋಡುವ ಪ್ರಧಾನಮಂತ್ರಿ ನಾನು.
ಥೂ ನಿನ್ನ. ಲಕ್ಷಾಂತರ ಮಂದಿ ನೋಡುವ ಪ್ರಧಾನ ಇರುವುದು ಒಬ್ಬರೇ ಮರೆ, ಅವ್ರ ಸುದ್ದಿ ಸಾಯ್ಬೇಡ ನೀನು.
ಅಲ್ಪಮತಿ, ನೀನು ಏನು ಬಲ್ಲೆಯೋ?
ಹಾ ಹಾ,
ಅದೊಂದು ಕಾಲದಲ್ಲಿ ನಾನು ಭಾಷಣವನ್ನು ಆರಂಭಿಸಿದ್ರೆ ಸಾಕಿತ್ತು.
ಜನ ಎಲ್ಲ ಹೋಗ್ತಾ ಇದ್ರಾ ಜಾತ್ರೆಯಲ್ಲಿ ಇವತ್ತ?
ಜನ ಜಂಗುಳಿ
ಅಲ್ಲೇ.
ಕರತಾಡನ.
ಓ, ಅದು
ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಯೋಚನೆ ಮಾಡೋ.
ಕೆಲವರು ನೋಡ್ರೆ ಬರುವುದಿಲ್ಲ ಮರೆ ಅದು. ಆ ನಿನ್ನ ಹಣ ಬರ ಉಳಿದವರಿಗೆಲ್ಲ ಗೊತ್ತಿಲ್ಲ. ನಿನ್ನ ಚರಿತ್ರೆ ನಾವು ಓದ್ಕೊಂಡೇ ಬಂದವ.
ಹೌದಾ?
ಚರಿತ್ರೆಯ ಪುಸ್ತಕವೇ ಉಂಟು, ಎಷ್ಟು ದಪ್ಪ ಉಂಟು, 420 ಓದ್ತೆ.
ಪುಸ್ತಕ ದಪ್ಪ ಉಂಟೇನಾ? ಎಷ್ಟನೇ ಪುಟದಲ್ಲಿ ಉಂಟು ಅದು? ಸ್ವಲ್ಪ ಓದ್ಲೇಬೇಕು ಇವತ್ತು ನೀನು.
ಪುಟ ಪ್ರಧಾನ ಅಲ್ಲ, ಆದ್ರೆ ನನ್ನ ಕುರಿತಾಗಿ ಒಬ್ಬನೊಬ್ಬ ವ್ಯಕ್ತಿ ಪುಸ್ತಕವನ್ನು ಬರಿತಾನೆ ಅಂತಾದ್ರೆ ಆ ಮಹಾಪುರುಷನ್ ಯಾರೋ?
ಹಾ ಹಾ, ನಿಮ್ಮ ಅಪ್ಪ ತನ್ನ ಮಗ ಇಂಥದ್ದೇ ಮಾಡ್ತಂತೇಳಿ ಮೊದಲೇ ಬರೆದಿಟ್ಟು ಹೋಗಿದ್ದವ. ಮಹಾರಾಜರೇ, ಈ ಪ್ರಪಂಚದಲ್ಲಿ ಮಕ್ಕಳನ್ನೆಲ್ಲ ಆಚೆ ಈಚೆ ಮಾಡೋರು ಬಹಳ ಜನ ಇದ್ದಾರೆ.
ಹಾ,
ಇವ ಅಪ್ಪನ್ನೇ ಬದಲು ಮಾಡ್ತಿದ್ದ ಇವ.
ಅಯ್ಯೋ ದೇವ್ರೆ.
ಹೌದಪ್ಪ, ನಿಜವಾಗಿ ಹೇಳ್ತೀರ ಕೇಳಿ.
ಹಾ,
ನಿಜವಾದ ರಾಜಕುಮಾರಿ ಪಾವನ ಇವನ ಮಗಳು.
ಪುಷ್ಪವೇಣಿ. ಹಾ ಹಾ
ಎನ್ನುವ ಸತ್ಯ ನಿನಗೆ ಹೇಗೆ ಗೊತ್ತುಂಟು?
ನಾನು ಮಧುಪುರದಲ್ಲಿ ಅಡುಗೆ ಭಟ್ಟ ಕೆಲಸ ಮಾಡ್ಕೊಂಡಿದ್ದವ. ನಾನು ಮಾಡ ಹಾಕಿದ್ದೆ ಮೂರು ಮೂರು ಬಾರಿ ದಿವಸ ಮುಕ್ತಿದ್ದವ.
ಹಾ, ಏನ್ ಹೇಳ್ತಿದ್ದ?
ಮುಕ್ಕುದ್ ಮಾತ್ರ ಹೇಳೋದೇನು ಗೊತ್ತುಂಟಾ? ಅದಕ್ಕೆ ಉಪ್ಪು ಕಡಿಮೆ ಆಗಿದೆ, ಇದಕ್ಕೆ ಖಾರ ಹೆಚ್ಚಾಗಿದೆ, ಉಪ್ಪೇ ಇಲ್ಲನೋ ಅಂತ ಹೇಳು.
ಹಾ ಹಾ
ಹೇಳು ಸರಿ ಮುಕ್ಕು. ಮತ್ತೆ ದಿವಸ ಪಾಯಸ ಆಗ್ಬೇಕು ಅವನಿಗೆ.
ಹಾ,
ಪಾಯಸಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕ್ಲೇಬೇಕು.
ಹೌದು, ಹಾಕು ರುಚಿ. ಹೌದು, ಅದು ತರ್ಬೇಕು ಮಾರಾಯ.
ಇದ್ರೆ ಹಾಕುದಲ್ಲ ಮಾರಾಯ, ತಂದು ಇಡ್ತೇ ಮಾರಾಯ.
ಮತ್ತೆ
ಬೆಳಗಿನ ಜಾವ ಕತ್ಕೊಂಡು ಹೋಗ್ತಾ ಮಾರಾಯ ಇವ.
ಅಯ್ಯೋ.
ಒಬ್ಬೇ ನುಂಗ್ತಾ ಹೋಗ್ಕೊಂಡು.
ಹಾ
ಮತ್ತೆ ನೋಡಿ, ಈ ಪ್ರಪಂಚದಲ್ಲಿ ಅಂಗಡಿ ನೋಡಿದ್ಯಾ?
ಹಾ
ಅಂಗಡಿ ಬಾಗಿಲು ಹಾಕುವಾಗ ಯಜಮಾನ ಎಲ್ಲ ಸಾಮಗ್ರಿ ಒಳಗಿರ್ತಾನೆ, ಉಪ್ಪಿನ ಚೀಲ ಹೊರಗಿಡ್ತಾನೆ.
ಹಾ, ಕಳ್ಳತನ ಮಾಡುವುದಿಲ್ಲ ಎನ್ನುವಂತ ಭರವಸೆ ಅಂದ್ರೆ.
ಯಾಕೆ? ಅದನ್ನು ಬಿಡುವುದಿಲ್ಲ ಇವ. ನಿಮ್ಮ ಮನೆ ಪಕ್ಕದಲ್ಲಿ ಕೋಣೆ ನೋಡು, ಒಂದು ಕೋಣೆ ಬರೀ ಉಪ್ಪಿನ ಮೂಟೆ ಉಂಟು.
ಹಾ, ಒಳ್ಳೆ ಪ್ರಧಾನಮಂತ್ರಿ ಇವ.
ಉಪ್ಪಿನ ಮಂತ್ರಿ ಇವ.
ಹಾ,
ನಮ್ಮವರಿದ್ರು ಏನು ಹೇಳ್ ಮಹಾಪ್ರಭುಗಳೇ, ಇವ ಅಡುಗೆ ಭಟ್ಟನಾಗಿ ಬಂದದ್ದು ಹೌದು, ಅಡಿಗೆಯನ್ನು ಮಾಡಲಿಕ್ಕೆ ಬರುವುದಿಲ್ಲ.
ಹಾ ಹಾ
ಅಯ್ಯೋ, ಹೊಟ್ಟೆ ಎಲ್ಲ ಹಾಳಾಗಿ ಹೋಗಿತ್ತು, ಸಹಿಸಿಕೊಳ್ಳಲಾರದೆ ಅವನನ್ನು ಹೊರಗಟ್ಟಿದೆ.
ಹ್ಮ್
ಆ ಸೇಡನ್ನ ಈಗ ಹೀಗೆ ತೀರಿಸಿಕೊಳ್ತಾ ಇದ್ದಾನೆ ಇವ ಭ್ರಷ್ಟ.
ಪಾಪ, ಏ ಪಾಪ, ವಿಷಯ ಹೌದಾ?
ಏನ
ನಿನ್ನ ಅಲ್ಲಿಂದ ಹೊರಗಾಕದ್ ಹೌದನ?
ನನ್ನ ಎಲ್ಲಿಂದ ಹೊರಗೆ ಹಾಕರು ನೀ ಮಂಡೆ ಬಿಸಿ ಮಾಡ್ಕೊಳ್ಳೋದು ಬೇಡ.
ಹಾ ಹಾ,
ನನ್ನ ಜಾಗ ನಿಂಗೆ ಸಿಕ್ಕುದಿಲ್ಲ, ಬೇರೆ ಬಂದು ಕೂತ್ಕೊಳ್ತಾ ಬಿಟ್ರೆ ನಿಂಗೆ ಎರಡನೇ ಸ್ಥಾನವೇ ಗಟ್ಟಿ.
ಗಟ್ಟಿಯಾ? ಹೌದಾದ್ರೆ ಅದು ಇರ್ಲಿ.
ಮಹಾರಾಜರೇ, ಇನ್ನೊಂದು ಬುದ್ಧಿ ಹೇಳ್ತೇನೆ ಕೇಳಿ.
ಏನು?
ನಿಮ್ಮ ಆತ್ಮೀಯರು ಮಣಿಭೂಷಣರು ಅವ್ರನ್ನ ಕಗ್ಗೊಲೆ ಮಾಡಿದ ಪಾಪ ಈತ ಅಲ್ಲ.
ಮಣಿಭೂಷಣ.
ಶ್ಯಾಮಶಾಸ್ತ್ರಿಗಳು ಪುರೋಹಿತರು ಅವ್ರನ್ನ ಕೊಂದ ಪಾಪ ಇವ. ಹೋಗ್ಲಿ ಮೇಲೆ ಹೋಗ್ಲಿ ಅತ್ಲಾಗೆ ಕಡ್ಗಿ ನನ್ನ ಲೆಕ್ಕದಾಗೆ.
ನಾನಿನ್ನು ಸಹಿಸಲಾರೆ.
ಹಾ
ಭೂತಾಯಿ, ಭೂತಾಯಿ,
ಭೂತಾಯಿ ಕಡಿಮೆ ಈ ವರ್ಷ, ಬಂಗಡೆ ಹೆಚ್ಚು.
ಏ ಭೂದೇವಿ, ಒಮ್ಮೆ ಬಾಯ್ದೆರೆದು ನನ್ನನ್ನು ನುಂಗಲಾರೆಯ?
ನುಂಗುದು ಹೇಗೆ? ನಿನ್ನ ಹೊತ್ಕೊಂಡೇ ತಲೆಬಿಸಿ ಆಗಿದೆ ಅವಳು, ನುಂಗುದು ಹೇಗೆ?
ಖಗೋಳ ಮಂಡಲವೇ ಕಳಚ ಬೀಳು.
ಯಾವ್ದಾದ್ರು ಕಾರ್ಗಲ್ ಮಂಡಲ ಅದ?
ಅಲ್ವಾ? ಆಕಾಶ ಕೇಳುದವ ಬೀಳುದಿಲ್ಲ ಅಂತ ವಿಶ್ವಾಸ ಉಂಟಲ್ಲ ಅವನಿಗೆ.
ಏ ಆದಿಶೇಷ ಬಾ, ಕಚ್ಚಿ ಬಿಡು.
ಯಾವ ಶೇಷನು ನಿನಗೆ ಬಂದು ಕಚ್ಚುವುದಿಲ್ಲ. ಅವ ಮಾವಿಷ್ಟು ಹೊಟ್ಟೆ ಮಲ್ಲಿಗೆ ಆಯ್ತವ. ನಿನಗೆ ಕಚ್ಚುದಿದ್ರೆ ಒಂದೇ ಹಾವು ಉಂಟು ನಮ್ಮಲ್ಲಿ, ಸಣ್ಣ ಬಿಳಿ ಹಾವು, ಅದು ಕಡಬಾಳ ಹಾವು.
ಯಾವ್ದು ಮಾರ್ರೆ ಅದು? ಯಾವ್ದು?
ಏ ಅದ್ಯಾವ್ದು
ಏ ಕೊಡಬಾಳ
ಕಡಂಬಳಕ.
ಅಡ್ಡಂಬಳಕ ಮತ್ತೆ
ಪ್ರಭು?
ಭ್ರಷ್ಟದ ಜೀವನ ಈ ಪರಿಯ ವಂಚನೆಗೈದು ದುಷ್ಟನಾದೆಯ ನಿನ್ನ ಪಾಲಿಗೆ ನರಸಿಂಹನಾಗುವೆ.
ಅಸಂಬದ್ಧ ಪ್ರಲಾಪಿ, ಭ್ರಷ್ಟ ಸಚಿವ, ಯಾಕೆ ಮಾಡಿದೆ?
ಬೇಡ,
ಗೋಮುಖ ವ್ಯಾಘ್ರ, ಯಾವುದನ್ನಾರು ಸಹಿಸಿನು.
ಹ್ಮ್
ಪಾಪದ ಪರದೇಶಿ ಅಡಿಗೆ ಭಟ್ಟ ಅವರನ್ನು ಮಾಡಿಸೋದ.
ಹ್ಮ್ ಅಡುಗೆ ಭಟ್ರ ಕಷ್ಟ ಏನೆಂಬುದು ನಿಮಗೆ ಗೊತ್ತಿಲ್ವ ಸ್ವಾಮಿ? ಆ ಹಗಲಿಡೀ ಅಡುಗೆ ಮಾಡ್ಕೊಂಡು ರಾತ್ರಿ ಓಡ್ ಬಂದು ಬೇಕ ಅವಸ್ಥೆ ನಮಗೆ ನೋಡ್ರೆ ಬೇಸರ ಆಗ್ತದೆ. ಕೊನೆಗೆ ಆ ಮಾಡ್ಕೊಂಡ್ ಮಲ್ಕೊಂಡು ಓ ಅಂತದಲ್ಲ.
ಆ ಪಾಪದ ಪರದೇಶಿಗಳು
ನರಸಿಂಹಣ್ಣ ಇಲ್ದಿರ್ ನಮ್ಗೆ ಊಟವೇ ಇಲ್ಲ ಆಯ್ತು.
ಮೂರು ಜನ ಅಡಿಗೆ ಭಟ್ಟಗಳು ನಿಗೂಢವಾಗಿ ನಾಪತ್ತೆಯಾಗಿದ್ದಾರೆ.
ಅದ್ರಲ್ಲ ನರಸಿಂಹಣ್ಣ ಒಬ್ರು ಹೌದು. ಈಗ ಅಣ್ಣ ಭಟ್ರು ನರಸಿಂಹ ಭಟ್ರು ಇಬ್ರೇ.
ಅದು ಆಕ್ಷೇಪ ಅಡಿಗೆ ಭಟ್ರ ಮೇಲೆ
ಹಾ ಮಾಡ್ತಾವ.
ಸ್ವಲ್ಪ ಪ್ರಮಾಣದಲ್ಲಿ ನನ್ನಿಂದ.
ನಿನಗೆ ಉಪ್ಪು ಸಾಕಾಗುದಿಲ್ಲ ಕರ್ಮಗೇಡಿ ನೀನು.
ಹೌದು ಪ್ರಭು, ಉಪ್ಪೆ ಹಾಕೋದಿಲ್ಲ ಪ್ರಭು.
ಯಾರ ಉಪ್ಪು ಹಾಕಿ ಒಂದೇ ಒಂದು ಎಲೆ ಬಿಡಬಾರ್ದು ನಿನಗೆ, ಅಷ್ಟು ಮಾಡ್ತೀನಿ.
ಏನು ಮಾಡಲಿ ಪ್ರಭು? ಪ್ರಭು, ಸ್ವಲ್ಪ ಪ್ರಮಾಣದ ತಪ್ಪಾದದ್ದು ಹೌದು.
ಸ್ವಲ್ಪ ಅಲ್ಲ, ಪೂರ್ಣ ಮಾಡ್ತಿದ್ದೆ ಏನೀಗ.
ಏನ್ ಸ್ವಲ್ಪ ಪ್ರಮಾಣ
ಮಗಳೆನ್ನುವಂತಹ ಮೋಹಕ್ಕೆ ಒಳಗಾಗಿ ಸ್ವಲ್ಪ ಆತಿಥ್ಯ ಮಾಡಿದ್ದು ಸತ್ಯ. ಮತ್ತೆ ಒಮ್ಮೆ ಸಮಾಜವನ್ನು ನೋಡಿ.
ಸಮಾಜ ನೋಡ್ಲಿಕ್ಕೆ ಸಮಾಜದ ಪಾಠ ನಂಗೆ ಆಗ್ಲೇ ಇಲ್ಲ. ವಿಜ್ಞಾನದಲ್ಲಿ ಅಂತ ಉಂಟು ಅಂತ ಹೇಳ, ನಾಳೆಗೆ ಪರೀಕ್ಷೆ ಕೂತ್ಕೊಳ್ತೇನೆ ನಾನು.
ಪ್ರಭು, ಈ ಪ್ರಪಂಚ ಕಲಿಸುವ ನೀತಿ ಯಾವುದು ನಮಗೆ? ಕೀಟವನ್ನು ತಿಂದು ಕಪ್ಪೆ, ಕಪ್ಪೆಯನ್ನು ತಿಂದು ಹಾವು, ಹಾವನ್ನು ತಿಂದು ಹದ್ದು, ಹದ್ದನ್ನು ಹೊಡೆದು ಬೇಟೆಗಾರ. ಒಟ್ಟಾರೆಯಾಗಿ ಒಂದು ಜೀವಿಯ ಸಾವಿನ ಸಮಾಧಿಯ ಮೇಲೆ ಮತ್ತೊಂದು ಜೀವಿ ತನ್ನ ಬದುಕನ್ನ ಕಟ್ಟಿಕೊಳ್ತದೆ.
ಇದರಲ್ಲಿ ಕೀಟವ ಕಪ್ಪೆಯ ಹಾವು ಹದ್ದ ಅಂತ ಬ್ಯಾಟಿಗಾರದೇನು
ನಾನು ಬೇಟೆಗಾರ,
ಅದು ಸಾಯಿಲ್ಲ. ಈಗ ನೀನೇನ್ ತಿನ್ಕೊಡ್ಬೋದು ಸಾಧ್ಯ ಅಂತ ಹೇಳ, ಅದು ಸಾಧ್ಯತೆ ಉಂಟು.
ಮರಿ ನಾಯಿ ಹೊಲಸ್
ಅದನ್ನು ಬೇಕಾದರೂ ತಿಂದೆ.
ಯಾಕೆ?
ನಾನೆಂತದ್ದು ಪುರಾಣದಲ್ಲಿ ವಿಶ್ವಾಮಿತ್ರರೇ ನಾಯಿ ಮಾಂಸವನ್ನು ತಿನ್ನಲಿಲ್ವೇ
ಹಾ ವಿಶ್ವಾಮಿತ್ರ ನಾಯಿ ಮಾಂಸ ತಿಂದ್ರು ಯಾಕಾಗಿ?
ಯಾಕಪ್ಪ?
ಶರೀರ ಮಾಧ್ಯಮ ಕಲ್ಪಾರ ಸಾಧನ.
ಏ ಕರ್ಮ ಅಂತ ಹೇಳುದ.
ಕ್ವಾರಿಯ
ಕಲ್ಲುಕ್ವಾರಿ ಅಲ್ವಾ? ಕಲ್ಲು ಧರ್ಮ ಸಾಧನಂ
ಹಾಗಾಯ್ತದ.
ಅದಲ್ಲ, ಅವನ ಶರೀರದಲ್ಲಿ ಕಲ್ಲು ಬೆಳ್ಕೊಂಡು ಉಂಟಂತೆ ಪಾಪ.
ಹಾಗೆ ಇದ್ದದ್ದು.
ನನ್ನ ಶರೀರದಲ್ಲ, ನಿನ್ನ ನೀರಿನ ಕೋಶ ಉಂಟು ನೋಡು, ಅಲ್ಲಿ 3 ಕಲ್ಲುಂಟು.
ಹಾ ಹಾ ಹಾ
ತೆಗೆದು ಅವನಿಗೆ ಕೊಡು, ಉಪ್ಪಿನ ಮಂತ್ರಿ ಅವ.
ಇಲ್ಲ, ನೀ ಮನೆ ಕಟ್ಟು, ನಿನಗೆ ಕೊಡ್ತೆ.
ಆದ್ರೂ ಕಲ್ಲು ಉಂಟು ನಂಗೆ.
ಇನ್ನೊಬ್ಬರ ಸಾವಿನ ಸಮಾಧಿಯ ಮೇಲೆ ಬದುಕನ್ನು ಕಟ್ಟಿಕೊಳ್ಳುವುದು ನಿಜವಾದ ಬದುಕಲ್ಲ.
ಹಾ
ಕೊಲ್ಲುವವ ಯಾವತ್ತೂ ಶ್ರೇಷ್ಠ ಅಲ್ಲ, ಕಾಪಾಡುವವ ಮಾತ್ರ ಶ್ರೇಷ್ಠ.
ಆಹಾ
ನೆನ್ಪಿಟ್ಕೋ.
ಸ್ವಾಮಿ, ಇದೆಲ್ಲ ಪುಸ್ತಕದ ಬದನೆಕಾಯಿ ಓದುವುದಕ್ಕಾದೀತು, ಮತ್ತೊಬ್ಬರಿಗೆ ಪಾಠ ಮಾಡುವುದಕ್ಕಾದೀತು ಬಿಟ್ರೆ ಆಚರಣೆಗಲ್ಲ.
ಆಚರಣೆ ಮಾಡಿದ್ದೇವೆ ನಾವು.
ನೀವು ಹಾಗೆ ತಿಳ್ಕೊಂಡಿದ್ದೀರಿ. ಚಕ್ರವರ್ತಿ ಪೀಠವನ್ನು ಏರಬೇಕು ಅಂತ ಆದ್ರೆ ಅರಸು ಮಕ್ಕಳನ್ನು ಗೆಲ್ಲಬೇಕು, ಅರಸು ಮಕ್ಕಳನ್ನು ಗೆಲ್ಲಬೇಕು ಅಂತ ಆದ್ರೆ ಅಲ್ಲಾಗುವುದು ಸಾವು ನೋವುಗಳು.
ಪ್ರಭುತ್ವ ಸ್ಥಾಪನೆ ಬೇರೆ, ಕಗ್ಗೊಲೆ ಬೇರೆ.
ಹಾ
ನೀನು ಮಾಡಿದ ಕಗ್ಗೊಲೆ. ಏಯ್, ನಿನಗೆ ಮಾತಿಗೆ ಅವಕಾಶ ಇಲ್ಲ, ಹೆಚ್ಚು ಮಾತಾಡಿ ಕೊರೆದು ಬಿಸಾಡ್ತೇನೆ.
ಅಪ್ಪ, ನಾನೊಂದು ಮಾತು ಪ್ರಭಾಸ ಪ್ರಭಾಸ ಸೆರೆಗೊಂಡು ಯಾಚಿಸ್ತಾ ಇದ್ದೇನೆ, ನನ್ನನ್ನು ಮದುವೆಯಾಗೋ, ತಿರಸ್ಕರಿಸಬೇಡ.
ಇವಳನ್ನು ಮಾತ್ರ ನಂಬೇಡಿ.
ಯಾಕೆ?
ಅಯ್ಯಪ್ಪ, ಸಾಧಾರಣ ಇಲ್ಲ ಅವಳ.
ಪಾಪಣ್ಣ, ಒಂದು ಮಾತು ಹೇಳಪ್ಪ.
ಅಯ್ಯಪ್ಪ, ನಿನ್ನ ವಿಷಯದಲ್ಲ. ಅಯ್ಯಪ್ಪ,
ಏ ಅಂದ್ರೆ ಮಾತು ಕೇಳುವವಳಲ್ಲ, ಹೌದಾ?
ಕೇಳುದಿಲ್ಲ ಅವಳು.
ಅರಳು ಪ್ರೇಮವು ಕೆರಳು ಪಿಶಾಚಿಯು ಬಿರುಗಾಳಿಯು ನಾನು ತೆರಳು ತಲೆಯಿಂದ ಧರಣಿಯ ಮುಕ್ಕುವೆನು.
ನಿನ್ನ ಜನ್ಮಕ್ಕೆಷ್ಟು ಧಿಕ್ಕಾರ ಇರಲಿ, ಮದುವೆ ಆಗು ಅಂತ ಕೇಳಿಕೊಂಡ್ರೆ ಮದುವೆ ಆಗುದಿಲ್ಲ ಅಂತ ತಿರಸ್ಕರಿಸ್ತಾ ಇದ್ದೇನು?
ಏ ಇದು ಸಂಸ್ಕಾರ.
ಏನಿದು ಸಂಸ್ಕಾರ? ಒಲಿದು ಬಂದ ಹೆಣ್ಣನ್ನು ತಿರಸ್ಕರಿಸುವುದು ಸಂಸ್ಕಾರ ಎಂದೆನಿಸಿಕೊಳ್ತದೆ. ಪ್ರೀತಿ ಅರಳಿತು ಅಂತಾದ್ರೆ ಹೂವು, ಕೆರಳಿತು ಅಂತಾದ್ರೆ ಪಿಶಾಚಿ. ಪಿಶಾಚಿಯಾಗಿ ನಿನ್ನ ವಂಶವನ್ನೇ ನಾಶಗೊಳಿಸ್ತೇನೆ.
ಆಡಿದ್ದೆಲ್ಲ ಮಾತು ಉಂಟಾಗುವುದಿಲ್ಲ.
ಹಾ
ಇದು ಕಾಂಚಿಯ ಆಸ್ಥಾನ ನೆನಪಿರ್ಲಿ.
ಹ್ಮ್
ಪಿಶಾಚಿ ಆಗ್ತೀಯ, ನಾಶ ಮಾಡ್ತೀಯ. ವಸುದೈವ ಕುಟುಂಬ ಕಮ್ಮಿ ಎನ್ನುವ ಹಾಗೆ ವಿಶ್ವವೇ ನಮ್ಮ ಕುಟುಂಬ ಎನ್ನುವ ಹಾಗೆ ಬದುಕಿದವರು ನಾವು.
ನಮ್ಮಂತನೂ ಹಾಗೆ.
ನನ್ನ ಕುಟುಂಬದ ಸುದ್ದಿಗೆ ಬಂದ್ರು ಅದನ್ನು ಬಿಡ್ಲಿಕ್ಕಿಲ್ಲ, ನೆನಪಿಟ್ಕೋ.
ಹಾ.
ಅಪ್ಪ, ಇಲ್ಲಿ ಬೆಲೆ ಇಲ್ಲ, ಗೌರವ ಇಲ್ಲಪ್ಪ, ಬನ್ನಿ ಹೋಗೋಣ.
ಪ್ರಭಾಸ,
ಮಗಳನ್ನೇ ಉಸಿರು ದ್ವೇಷವೇ ದೇಗ ಧಗಧಗಿಸುವ ಜ್ವಾಲೆ ಇನ್ನೊಂದು ಮಗವನ್ನು ಕಾಣಿಸಿ ನಿಮ್ಮಯ್ಯ ಹೊಗೆಯ ಕಾಣುವೆನು.
ನನ್ನ ಮಗಳ ಮೇಲೆ ಕಾಲೆತ್ತುವುದಕ್ಕೆ ಎಷ್ಟು ಧೈರ್ಯವ ನಿನಗೆ?
ದತ್ತ
ನನ್ನ ಕುರಿತಾಗಿ ನೀನೇನು ಬಲ್ಲೆ?
ಏನ
ನಾನು ಮನಸ್ಸು ಮಾಡಿದೆ ಅಂತಾದ್ರೆ ಮೇಲಿದ್ದವನನ್ನ ಕೆಳಗಿಳಿಸಬಲ್ಲೆ, ಕೆಳಗಿದ್ದವನನ್ನ ಮೇಲೇರಿಸಬಲ್ಲೆ. ಯಾಕೆ ನನಗುಂಟು ಆ ಗೋಚರ ಮುಖ ನಿಮ್ಮನ್ನ ಇಲ್ಲಿ.
ಅಗೋಚರ ಮುಖ. ಎಂತೆಂತ ಮುಖ ಇದ್ದವರೇ ವಿಳಾಸ ಇಲ್ಲದೆ ಹೋಗಿದ್ದಾರೆ.
ಗಾಡಿ ಅಡಿ ಬಿದ್ರೆ ಯಾರ ಮುಖವೂ ಇಲ್ಲ.
10 ಮುಖ ಇರುವಂತ ರಾವಣನನ್ನು ಕೊಂದವ ಒಂದೇ ಮುಖ ಇರುವಂತ ರಾಮ ನೆನ್ಪಿಟ್ಕೋ.
ಹಾ.
ಪ್ರಪಂಚವನ್ನೇ ಸೃಷ್ಟಿಸಿದಂತಹ ಬ್ರಹ್ಮದೇವ ಅಕ್ರಮವಾಗಿ ತಲೆಯೊಂದನ್ನ ಸೃಷ್ಟಿ ಮಾಡಿದ.
ಅಕ್ರಮ ಸಕ್ರಮ ಹೇಳ್ತಾರೆ ಅದಕ್ಕೆ.
ಅಂತಹ ಅಕ್ರಮವನ್ನ ಅವನಿಂದ ಉಳಿಸಿಕೊಳ್ಳಿಕ್ಕೆ ಆಗ್ಲಿಲ್ಲ ಎನ್ನುವಾಗ ಬ್ರಹ್ಮ ಕಪಾಲದಂತಹ ಹಳೆ ಪ್ರಸಂಗ ನೋಡಿ ಬೆಳೆದವ್ರ ನಾವು.
ಆಗುದಿಲ್ಲ ಅದು. ಮತ್ತೆ
ಇವನದೊಂದು ಅಗೋಚರ ಪ್ರಸಂಗ, ಹೊಸ ಪ್ರಸಂಗ.
ನಿಂದೆಂತ ಅಗೋಚರ ಮುಖ? ಆ ಕಡೆ ಒಬ್ನೇ ಬಾ, ನನ್ನ ಮತ್ತೊಂದು ಮುಖ ತೋರಿಸ್ತೇ ಬಾ.
ಮೊನ್ನೆ ಹುಡುಗ ನೋಡಿ ತಲೆ ತಿರುಗಿ ಬಿದ್ದಿದ್ದ ಹೋಗ್ಲಿ.
ಬಾಲಿಕಾ ಮುಖಿಯ ಪಿತನು ದಾನವ ಸ್ವಾಮಿ ವಿಘಾತಕರ ಬರ್ತಿದ್ದೀರಿ.
ಕಾಮುಕಿ ಜಾತೆ, ದಾನವ ಪೀಠ, ಇಬ್ಬರ ತಲೆದಂಡ ಮಧುಪುರದಲ್ಲಿ ಹಾಕಿ ಗೃಹ ಬಂಧನಕ್ಕೆ.
ಹಾ. ಇಲ್ಲಯ್ಯ ಈಗ
ಬೇಡ ದೊರೆಯೇ, ಬೇಡ.
ಏ ಜಾಗ್ರತೆಯಲ್ಲಿ ಇಟ್ಕೋ.
ಸರಿ ಸರಿ ಇಟ್ಕೊಂಡಿದೆ ಅಲ್ಲಲ್ವಾ ಮೇಲೆ.
ಸರಿ ಮಾಡಿ ಇಟ್ಕೋ. ಇಲ್ಲ.
ನಾಳೆ ಏನಿನ್ನ ಮದುವೆ.